ಕಾಳು ಮೆಣಸಿನ ಗಿಡ ಇದೆಯಲ್ಲ, ಇದು ಕರಿ ಬಂಗಾರ ಆ್ಯಕ್ಚುಲಿ ಹೇಳಬೇಕು ಅಂತ. ಇದು ವರ್ಷ ವರ್ಷ ನೋಡಿ ಬೆ ರೇಟ್ ಜಾಸ್ತಿ ಅಲ್ದಲ್ಲೇ ಕಡಿಮೆ ಆಗಲ್ಲ ಸರ್. ಒಂದು ಎಕರೆನಲ್ಲಿ ಲಕ್ಷಗಟ್ಟಲೆ ಹಣ ಗಳಿಸ್ಬೋದು, ಅದರಲ್ಲಿ ಯಾವ ಡೌಟೇ ಇಲ್ಲ. ಈಗ ನೋಡಿ ನಮ್ಮ ರೈತರುಗಳು ಏನು ಮಾಡ್ತಾರೆ, ಒಬ್ಬರು ಅಡಿಕೆ ಹಾಕಿದರೆ ಅದನ್ನೇ ಹಾಕ್ತಾರೆ. ನೀವು ತೆಂಗಿ ಕೊಡಿ, ಅಡಿಕೆ ಕೊಡಿ, ಇನ್ನಿತರ ಯಾವುದೇ ಮರ ಕೊಡಿ, ಸ್ವಲ್ಪ ನಿಗಾ ಮಾಡಿಕೊಂಡ್ರೆ ನೋಡಿ ನಮ್ಮಲ್ಲಿಗೆ ಸರ್ ಈ ಬಳ್ಳಿಗಳೆಲ್ಲ ಇದೆಯಲ್ಲ, ಇದು ಏನಿಲ್ಲ ಅಂದರೆ ನೂರು ನೂರ ಹತ್ತು ಕೆ ಜಿ ಮೆಣಸು ಬರುತ್ತೆ ಸರ್, ಕಾಯಿ ಮೆಣಸುಗಳು. ಬಳ್ಳಿ ನೋಡಿ ಹೇಗಿದೆ ಅಂತೇಳಿ. ನಾನೊಬ್ಬ ಕೊಡ್ಲಿಪೇಟೆ ನಿವಾಸಿ ಅಂತಂದರೆ ನಾನು ಮಾಜಿ ಯೋಧ. ಈ ತೋಟದ ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ ಅಂತಂದರೆ ಒಂದು ಅದ್ಭುತವಾದ ತೋಟ ಸರ್ ಇದು. ಮೆಣಸು ಮತ್ತು ಕಾಫಿಗಳು ಎಷ್ಟು ಕ್ವಾಲಿಟಿನಲ್ಲಿ ಇಲ್ಲಿ ಬೆಳೆಸಿ ಬೆಳೆಸಿದ್ದಾರೆ ಅಂತಕ್ಕಂಥದ್ದನ್ನು ಒಂದು ಮಾಹಿತಿ ಕೊಡ್ತೀನಿ ನಿಮಗೆ.
ಸರ್, ಹೇಗೆ ಅನಿಸ್ತು ನಿಮಗೆ? ಇದು ಮೊಹಮ್ಮದ್ ರಜಾ ಅಂತೇಳಿ ನಮ್ಮ ತುಂಬ ಆಪ್ತ ಸ್ನೇಹಿತರು.
ನೋಡಿ ಸರ್, ಇಲ್ಲಿ ಕಾಣ್ತಕ್ಕಂಥದ್ದೆಲ್ಲ ಇವು ನಿಮಗೆ ಚಂದ್ರಗಿರಿ ಕಾಫಿಗಳು.
ನಂಬರ್ ಕೊಡ್ತೀನಿ, ಇವ್ರಿಗೆ ಫೋನ್ ಮಾಡಿ ನೀವು. ರಜಾ.
ಹಾಗೆ ನೀವು ಬರ್ತಾ ನೋಡಿ ಮೆಣಸು ಮುಂದಕ್ಕೆ ನೋಡ್ತಾ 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 ಸರ್ ಎಲ್ಲ ಪ್ರತಿಯೊಂದು ಸಿಲ್ವರ್ ಮರ, ಸಿಲ್ವರ್ ಓಕ್ಗಳಿಗೆ ಮೆಣಸು ಕೊಟ್ಟಿದ್ದಾರೆ. ಇದೆಲ್ಲ ಸರ್ ನೋಡಿ, ಇದರಲ್ಲಿ ಪಣಿಯೂರು ಒನ್ನು ಮತ್ತು ಪಣಿಯೂರು ಫೈ ಅಂತಕ್ಕಂತಹ ತಳಿಗಳೇ ಇಲ್ಲಿ ಜಾಸ್ತಿ ಸರ್.
ಸರ್, ಹೇಗೆ ಅನಿಸ್ತು?
ಆಯಿತಾ, ಇಲ್ಲಿ ಮಣ್ಣು ಅಷ್ಟೇ, ಮಣ್ಣು ತುಂಬ ಫಲವತ್ತಾದ ಮಣ್ಣು ಅಂತಂದರೆ ಜಾಸ್ತಿ ಸಾವಯವನೇ ಯೂಸ್ ಮಾಡ್ತಕ್ಕಂಥದ್ದು. ಆದರೆ ಗಿಡಕ್ಕೆ ಅಗತ್ಯವಾದ ಕೆಲವೊಂದು ರಾಸಾಯನಿಕ ಸಮೇತ ಕೊಡ್ತೀವಿ ಸರ್. ಎಕರೆಗೆಲ್ಲ ಒಂದು ಅರವತ್ತೈದು ಎಪ್ಪತ್ತು ಚೀಲ ಕಾಫಿ ಕುಯ್ತಕ್ಕಂಥ ತೋಟ ಇದು. ಮೆಣಸು ಹಾಗೇನೆ ಎಕರೆಗೆ ಒಂದು ಒಂದು ಕಾಲು ಟನ್ನು ಕನಿಷ್ಠ ಪಕ್ಷ ಮೆಣಸು ಕುಯ್ತಾರೆ ಇಲ್ಲಿ. ನೋಡಿ ಸರ್, ಇದೊಂದು ನಿಮಗೆ ಈ ಬೀಳು ಹೇಳಬೇಕು ಅಂತಂದರೆ ಎಷ್ಟು ಅಡಿ ಇದೆ ನೋಡಿ, ಒಂದು ಮೂವತ್ತಡಿ ಮೇಲೆ ಇದೆ ಸರ್. ಏನಿಲ್ಲ ಅಂತಂದರೆ ಒಂದು ನೂರ ಅರವತ್ತರಿಂದ ನೂರ ಎಂಬತ್ತು ಕೆ ಜಿವರೆಗೂ ಹಸಿ ಮೆಣಸು, ಹಸಿ ಕಾಳು ಮೆಣಸನ್ನು ಕುಯ್ತಾರೆ ಇದರಲ್ಲಿ. ವಿಪರೀತ ಮಳೆ ಬರೋ ಸಂದರ್ಭದಲ್ಲಿ ನೋಡಿ ಈ ಥರ ಪ್ಲಾಸ್ಟಿಕ್ಗಳನ್ನು ಬುಡಕ್ಕೆ ಅಳವಡಿಸ್ತೀವಿ ನಾವು. ಈ ಥರ ಹಳೆಯ ಬಳ್ಳಿಗಳಲ್ಲಿ ಒಳ್ಳೆ ಗುಣಮಟ್ಟದ ಈ ಥರ ಆರೋಗ್ಯವಾಗಿರ್ತಕ್ಕಂತಹ ಇಂಥ ಬಳ್ಳಿಗಳಲ್ಲಿ ನೋಡಿ ಸರ್, ಇದ್ರ ಗರಿ ಈಗಲೇ ನಿಮಗೆ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೊಂದು ಇಂಚು ಬಂದಿದೆ. ಎಲ್ಲ ಕಾಳು ಕಟ್ಟಿದೆ ನೋಡಿ ಸರ್, ಕಾಣ್ತಾ ಇದೆಯಲ್ಲ. ಆಮೇಲೆ ಇದು ನೋಡಿ ಸರ್, ಇಂಥ ಒಳ್ಳೆ ಒಳ್ಳೆ ಬಳ್ಳಿಗಳಲ್ಲಿ ಬರ್ತಕ್ಕಂಥ ಈ ನೋಡಿ ಈ ಏನು ರನ್ನರ್ಸ್ಗಳಿದೆಯೋ ಈ ಥರ ರನ್ನರ್ ಅಂತಂದರೆ ನಾವು ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಹತ್ತಡಿಯೆಲ್ಲ ಹೊರಟೋಗ್ತದೆ. ಇಂಥ ಆರೋಗ್ಯವಾದ ಬಳ್ಳಿಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಸರ್ ಇದರಲ್ಲಿ ನಾವು ನರ್ಸರಿ ಮಾಡ್ತಕ್ಕಂಥದ್ದು. ಇದು ನೀವು ಮುಂದೆ ನೋಡ್ತಾ ನೋಡ್ತಾ ಹೋದರೆ ಸರ್ ಅಲ್ಲಿ ನೋಡಿ ಒಂದಕ್ಕಿಂತ ಒಂದು ಹೆಚ್ಚು ಹೊರತು ಕಡಿಮೆ ಇಲ್ಲ. ಅಷ್ಟು ಒಂದು ಒಳ್ಳೆ ಗುಣಮಟ್ಟದ ಬಳ್ಳಿಗಳು, ಒಳ್ಳೆ ಇಳುವರಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ ಸರ್, ಇಲ್ಲಿ ಇದರಲ್ಲಿ ಹೇಗೆ ಇದೆ ನೋಡಿ ಫಸಲು ನೋಡಿ. ಹ್ಞೂ ತುಂಬ ಗುಣಮಟ್ಟ ಅನ್ನೋದಕ್ಕೆ ಅದರಲ್ಲಿ ಇನ್ನು ಏನು ಒಂದು ಲೋಪದೋಷಗಳಿಲ್ಲ.
ಸರ್, ಹೇಗೆ ಅನಿಸ್ತು ನಿಮಗೆ ತೋಟ?
ತೋಟದ ಎಲೆಗಳೆಲ್ಲ ಕಂಪ್ಲೀಟ್ ಮಲ್ಚಿಂಗ್ ಆಗಿ ನೋಡಿ ಈ ಮಣ್ಣೇ ನೋಡಿ, ಗೊಬ್ಬರ ಗೊಬ್ಬರ ಥರ ಇದೆ ಮಣ್ಣು, ಆಯಿತಾ. ಇದು ನಮಗೆ ಹಂಡ್ರೆಡಿಗೆ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟು ಒಂದು ಆರ್ಗ್ಯಾನಿಕ್, ಇದು ಸಾವಯವ. ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕಾಫಿ ಮೆಣಸಿಗೆಲ್ಲ ಒಂದು ರಾಸಾಯನಿಕನ ಕೊಡ್ತೇವೆ. ಒಳ್ಳೆಯದು ನಿಮ್ಮ ಸಂಪೂರ್ಣ ಅಂತಂದರೆ ಹತ್ತೊಂಬತ್ತು ನೈಂಟಿ ನಾಲು, ಸುಫಲ ಫಿಫ್ಟಿ ನಾಲ್ ಈ ಥರ ಗೊಬ್ಬರ ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಕಾಫಿಗೂ ಮತ್ತು ಮೆಣಸಿಗೂ ಕೊಡ್ತೇವೆ. ನೋಡಿ ಸರ್, ಇಲ್ಲಿ ಬನ್ನಿ, ಬಳ್ಳಿಗಳು ನೋಡಿ ಸರ್ ಹೇಗಿದೆ ಅಂತೇಳಿ. ನೀವು ನೋಡ್ತಾ ನೋಡ್ತಾ ಹೋಗುವ ಒಂದಕ್ಕಿಂತ ಒಂದು ಹೆಚ್ಚು ಹೊರತು ಕಮ್ಮಿ ಇಲ್ಲ. ಕಾಫಿ ಫಸಲಾದರೂ ನೋಡಿ ಸರ್ ಹೇಗಿದೆ, ಕಾಫಿಯ ಇಳುವರಿ ನೋಡಿ ಹೇಗಿದೆ, ಗಿಡ ಎಷ್ಟು ಗುಣಮಟ್ಟವಾಗಿದೆ ನೋಡಿ. ಜಾಸ್ತಿ ಸಿಲ್ವರ್ ಓಕು ತ್ಯಾಗ ಈ ಥರದ ಈ ಥರ ಮರಗಳಿಗೆ ಜಾಸ್ತಿ ಮೆಣಸನ್ನು ಹಬ್ಸಿರ್ತಕ್ಕಂಥದ್ದು, ಆಯಿತಾ. ಗರಿಗಳಿಗೆ ನೋಡಿ ಸರ್ ಹೇಗಿದೆ ಗರಿ ನೋಡಿ, ಹೆಚ್ಚು ಕಡಿಮೆ ನನ್ನ ಮಧ್ಯ ಬೆರಳಿಂದ ಇಲ್ಲಿ ಲಾಸ್ಟ್ವರೆಗೂ ಇದೆ ನೋಡಿ. ಇದು ಮೊದಲನೆಯದಾಗಿ ಈಗ ನಾವು ಬಳ್ಳಿಗಳನ್ನು, ರನ್ನರ್ಸ್ಗಳನ್ನು, ಒಳ್ಳೆ ಗುಣಮಟ್ಟದ ರನ್ನರ್ಸ್ಗಳನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಈ ಥರ ಹಳೆ ಬಳ್ಳಿಗಳು ಒಳ್ಳೆ ಉತ್ತಮವಾದ ಗುಣಮಟ್ಟದ ಯಾವುದೇ ಕಾಯಿಲೆ ನೋಡಿ, ಒಂದೇ ಒಂದು ಬಳ್ಳಿ ನಿಮಗೆ ಅರಶಿನ ಕಲರ್ ಕಾಣೋದಿಲ್ಲ. ಮೆಣಸು ನಡಲಿಕ್ಕೆ ಗುಂಡಿ ತೆಗೀತಕ್ಕಂಥದ್ದು ಪೂರ್ವ ದಿಕ್ಕಿಗಿರುವ, ಯಾಕೆಂತಂದರೆ ಬೆಳಗಿನ ಬಿಸಿಲು ತುಂಬ ಅವಶ್ಯಕತೆ. ಪಶ್ಚಿಮ ಸಂಜೆ ಬಿಸಿಲಿದೆಯಲ್ಲ ಮೆಣಸಿಗೆ ಅದು ತುಂಬ ಡೇಂಜರು. ಅಂತಂದರೆ ಸಣ್ಣ ಒಂದು ಎರಡು ಮೂರು ವರ್ಷ ಬಳ್ಳಿ ಬೆಳ್ಕೊಂಬರುವಾಗ ಇಳೆ ಬಿಸಿಲಿದೆಯಲ್ಲ ಪಶ್ಚಿಮದ್ದು ಬಿಸಿಲು, ಅದು ಏನಾಗಬೇಕು, ನೀವು ಪೂರ್ವಕ್ಕೆ ನಟ್ಟರೆ ಅದಕ್ಕೆ ಮರೆ ಆಗ್ತದೆ, ನೆ ಸೇಡಾಗ್ತದೆ, ನೆರಳಾಗ್ತದೆ. ಫಸ್ಟು ಆ ದಿಕ್ಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎರಡನೇದು ಮರದಿಂದ ಈಗ ಅಡಿಕೆ ಮರ ಆದರೆ ಒಂದು ಕಾಲಡಿ ಒಂದೂವರೆ ಅಡಿ, ಇಲ್ಲಾಂದರೆ ಸಿಲ್ವರ್ ಮರ ಎಲ್ಲ ನಿಮಗೆ ಒಂದಡಿ ಡಿಸ್ಟೆನ್ಸಲ್ಲಿ ಅಂತಂದರೆ ನೀವು ಗುಂಡಿ ತೋಡ್ಬೇಕು. ಎಷ್ಟು ಅಂತಂದರೆ ಒಂದು ಕಾಲಡಿ ಅಗಲ, ಒಂದು ಕಾಲಡಿ ಆಳ. ಅದರಲ್ಲಿ ಏನಪ್ಪ ಅಂತಂದರೆ ಎಲ್ಲಿ ಗುಣಿ ಇದೆಯೋ, ತಗ್ಗು ಪ್ರದೇಶ ಇದೆಯೋ ಆ ದಿಕ್ಕಿನಲ್ಲಿ ನೀವು ಗುಂಡಿ ತೆಗಿಬಾರ್ದು. ಆಲ್ಮೋಸ್ಟ್ ನೀವು ಪೂರ್ವಕ್ಕೆ ಗುಂಡಿ ಇದೆ, ಗುಣಿ ಇದೆ ಅಂತಂದರೆ ಅಲ್ಲಿ ಮಣ್ಣು ಎತ್ತರ ಮಾಡಿಕೊಂಡು ಮಾಡಿಕೊಂಡೇ ನೀವು ಪ್ಲ್ಯಾಂಟ್ ಮಾಡಬೇಕು. ಎಷ್ಟೇ ವರ್ಷದ ಬಳ್ಳಿ ಆದರೂ ಸರಿ, ಅದು ನೀವು ನಡ್ತಕ್ಕಂಥ ಹೊಸ ಗಿಡ ಆದರೂ ಸರಿ, ಹಳೆ ಬಳ್ಳಿ ಆದರೂ ಗುಣಿ ಆಯಿತು ನೀರು ನಿಂತ್ಕೊಬಿಟ್ರೆ ಕಾಯಿಲೆ ಬರ್ತದೆ. ಕಾಯಿಲೆ ಅಲ್ಲ, ಬೇರು ಕೊಳಿತದೆ. ಅದಕ್ಕೆ ಹೈಟ್ ಇರೋ ಜಾಗದಲ್ಲೇ ನೀವು ಮೆಣಸು ಕೊಡಬೇಕು. ಈ ಒಂದು ಕಾಲಡಿ ಗುಂಡಿ ಅಗಲ ಆಳ ತೆಗೆದಾಗ ಏನಾಗುತ್ತೆ ಅಂತಂದರೆ ಗಿಡಕ್ಕೆ ಬೇರೆಲ್ಲ ಕೊಡಲಿಕ್ಕೆ ಸಾಕಷ್ಟು ಅನುಕೂಲ ಆಗ್ತದೆ. ಆವಾಗ ನೀವು ಅದಕ್ಕೆ ಡೈರೆಕ್ಟ್ ಯಾವುದು ಹಸಿ ಗೊಬ್ಬರ ಹಾಕೋಕ್ಕೆ ಹೋಗ್ಬಾರ್ದು, ಕೋಳಿ ಗೊಬ್ಬರ ಈ ಥರ ಯಾವುದು ಹಾಕೋಕ್ಕೆ ಹೋಗ್ಬಾರ್ದು. ಕೋಳಿ ಗೊಬ್ಬರ ಮತ್ತು ನಿಮಗೆ ಕೊಟ್ಟಿಗೆ ಗೊಬ್ಬರ, ಎಲೆಗಳು, ಕೋಕೋ ಪುಡಿ ಇದನ್ನೆಲ್ಲ ನೀವು ಕಾಂಪೋಸ್ಟ್ ಮಾಡಿ ಒಂದು ಎರಡು ವರ್ಷ ನಂತರ ನೀವು ಆ ಥರ ಎಲ್ಲರೂ ಸಿಕ್ಕ ಗೊಬ್ಬರ ಸಿಕ್ಕೋದಾದರೆ, ಇಲ್ಲ ಸ್ವತಃ ನೀವೇ ಮಾಡಿಕೊಂಡು ಆ ಗೊಬ್ಬರ ತುಂಬ ಉತ್ತಮ. ಅದನ್ನು ಈ ಒಂದು ಕಾಲಡಿ ಗುಂಡಿ ತೆಗೆದಿರಲ್ಲ, ಆ ಗುಂಡಿಗೆ ಮಣ್ಣು ಮತ್ತು ಆ ಕಾಂಪೋಸ್ಟ್ಗಳನ್ನು ಸಮ ಪ್ರಮಾಣದಲ್ಲಿ ಹಾಕಿ ಅದಕ್ಕೆ ಒಂದಿಷ್ಟು ಬೇವಿನ ಹಿಂಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆ ಬಾಸ್ಕೆಟನ್ನು ಓಪನ್ ಮಾಡಿಬಿಟ್ಟು ಭೂಮಿ ಲೆವೆಲಿಗೆ ನಡ್ರಿ. ನಡುವಾಗ ನೀವೇನು ಮಾಡಬೇಕು, ಸುತ್ತ ಸ್ವಲ್ಪ ಕಾಲಲ್ಲಿ ಚೆನ್ನಾಗಿ ತುಣಿಬೇಕು, ಸ್ವಲ್ಪ ಟೈಟ್ ಇರ್ಬೇಕು ಚೆನ್ನಾಗಿ. ಯಾಕೆಂದರೆ ಪುಡಿ ಮಣ್ಣು ಇದ್ಕೊಂಡು ಮಳೆ ಬಂದ್ಬಿಟ್ಟು ಗುಣಿನಲ್ಲಿ ನೀರು ನಿಂತು ಶೀತ ಆದಾಗ ಆ ಪುಡಿ ಮಣ್ಣು ಕೊಳೀತದೆ, ಮತ್ತು ಏನಾಗುತ್ತೆ, ಗಿಡ ಸಾಯ್ತದೆ. ಹಾಗಾಗಿ ಹುಡಿ ಮಣ್ಣು ಹುಡಿ ಮಣ್ಣಲ್ಲೇ ನೀವು ಅದನ್ನು ಪ್ಲ್ಯಾಂಟ್ ಮಾಡಿಬಿಟ್ಟು ಮಣ್ಣು ತದನಂತರ ಲೆವೆಲಾಗಿ ಮಣ್ಣು ಹಾಕಬೇಕು. ಮಳೆ ಏನಾರು ಅಕಸ್ಮಾತ್ ಬಂದರೆ, ಯಾಕೆಂದರೆ ಸಾಮಾನ್ಯ ನೀವೀಗ ಸೆಪ್ಟೆಂಬರ್ ಲಾಸ್ಟ್ ವೀಕ್ವರೆಗೂ ಪ್ಲ್ಯಾಂಟ್ ಮಾಡ್ತಾರೆ, ಆವಾಗ ಮಳೆ ಬಂದರೂ ಸಮೇತ ಒಂದೆರಡು ಮಳೆ ಜೋರಾಗಿ ಬಂದರೂ ನೀರು ನಿಂತ್ಬಿಟ್ಟು ನೋಡಿ ಸರ್, ಇಲ್ಲಿ ಈ ಥರ ಮೆಣಸಿನ ಬಡ್ಡೆ ಹೀಗೆ ಒದ್ದೆ ಆಗಬಾರ್ದು. ಈ ಥರ ಆಯಿತು ಅಂತಂದರೆ ಬೇರು ಸಾಯ್ತದೆ. ಅಷ್ಟೇ ಗುಟ್ಟು ಮೆಣಸು ನೆಡೋದ್ರಲ್ಲಿ, ಇನ್ನೇನಿಲ್ಲ. ಅದೇ ಥರ ಅದು ಬೆಳ್ಕೊಂಡು ಬೆಳ್ಕೊಂಡು ಬರುವಾಗ ಅಡಿಕೆ ಮರ ಆದರೂ ಯಾವುದೇ ಮರ ಆದರೂ ನೀವೊಂದು ಅದಕ್ಕೆ ಪ್ಲಾಸ್ಟಿಕ್ ಇನ್ನಿತರ ದಾರದಲ್ಲಿ ಕಟ್ಟೋಕ್ಕೋಗ್ಬಾರ್ದು. ಪ್ಲಾಸ್ಟಿಕ್ ದಾರದಲ್ಲಿ ಕಟ್ ಕಟ್ಟಿದರೆ ಏನಾಗುತ್ತೆ ಅಂತಂದರೆ ಆ ಬಳ್ಳಿ ದಪ್ಪ ಆಗ್ತಾ ಬರುವಾಗ, ಮರ ದಪ್ಪ ಆಗುವಾಗ ಪ್ಲಾಸ್ಟಿಕ್ ಬಳ್ಳಿ ನಿಮ್ಗೆ ಹತ್ತು ವರ್ಷ ಆದರೂ ಅದು ಏನು ಮೆಲ್ಟೋ ಹುಡಿನೋ ಆಗಲ್ಲ, ಆವಾಗ ಸೇದ್ಕೊಬಿಟ್ಟು ಕಟ್ಟಾಗ್ತದೆ. ನೀವು ಅದಕ್ಕೆ ಮತ್ತು ಗೋಣಿ ಚೀಲ, ಈ ಸೆಣಬಿನ ದಾರ ಅಂತ ಬರುತ್ತೆ, ಅದು ಹಾಕಿ ಪ್ರಯೋಜನ ಇಲ್ಲ. ಈ ಗೊಬ್ಬರ ಚೀಲ ಬರುತ್ತೆ ನೋಡಿ, ಆ ಚೀಲನ ನೀವು ಪೈಪ್ ಥರ ರೋಲ್ ಮಾಡ್ಕೊಂಡು ಒಂದು ಎರಡೆರಡು ಇಂಚಿಗೆ ಕಟ್ ಮಾಡಿದರೆ ರಿಬ್ಬನ್ ಥರ ಬರ್ತದೆ, ಬೆಲ್ಟ್ ಥರ. ಅದನ್ನು ಬಳ್ಳಿಗೆ ಹಾಕ್ಬಿಟ್ಟು ಕಟ್ಟಿರಿ. ಅದು ಅಡಿಕೆ ಮರಕ್ಕಾದರೂ ನೀವು ಕಟ್ಟಲೇಬೇಕು. ಯಾಕೆಂದರೆ ನೀವು ಸರಿ ಕಟ್ಟಲಿಲ್ಲ, ಬಳ್ಳಿ ಒಂದು ನಾಲ್ಕೈದು ಅಡಿ ಮೇಲೆ ಹೋಗಿ ಜಾರ್ಬಿಟ್ರೆ ಮತ್ತೆ ಹಿಡಿಯಲ್ಲ. ಹಂತ ಹಂತವಾಗಿ ಒಂದೊಂದು ಅಡಿಗೆ ನೀವು ಕಟ್ತಾ ಹೋಗಬೇಕು. ಇಷ್ಟೇ ಗುಟ್ಟು ಸರ್, ಇನ್ನು ಮೆಣಸಲ್ಲಿ ಇನ್ನೇನಿಲ್ಲ. ಒಂದನೇದು ನೀವು ಪ್ಲ್ಯಾಂಟ್ ಮಾಡೋದೊಂದು ರಹಸ್ಯ, ಅದು ನಿಮಗೆ ಗೊತ್ತಿರಬೇಕು. ಎರಡನೇದು ಬಳ್ಳಿಗಳನ್ನು ಕ್ಲೀನಾಗಿ ಕಟ್ತಾ ಹೋಗ್ಬೇಕು. ಒಂದು ನಾಲ್ಕು ಅಡಿ ಬಂದಾಗ ತುದಿನ ಏನು ಮಾಡಬೇಕು, ನೀವು ಗಿಂಟು ಬಿಡಬೇಕು. ಕಟ್ ಮಾಡಿದರೆ ಅಲ್ಲಿಂದ ಮತ್ತು ಬ್ರಾಂಚಸ್ ಹೊಡ್ಕೊಂಡು ಚೆನ್ನಾಗಿ ಬರ್ತದೆ ಸರ್. ನೋಡಿ, ಇದೆಲ್ಲ ಹೆಚ್ಚಿನ ಅಂಶ ಈ ತೋಟದಲ್ಲಿ ಇರ್ತಕ್ಕಂಥದ್ದೆಲ್ಲ ಪಣಿಯೂರು ಒಂದೇ, ಬೇರೆ ಒಂದೆರಡು ಮಿಕ್ಸ್ ಇರ್ತವೆ ಸರ್. ಇಲ್ಲಿ ನೋಡಿ, ಈ ಗರಿ ಈಗ ನನಗೆ ಹೆಚ್ಚು ಕಡಿಮೆ ಒಂದು ಒಂಬತ್ತು ಇಂಚು ಹತ್ತತ್ರ ಬಂದಿದೆ. ಇನ್ನೂ ಬೆಳವಣಿಗೆ ಒಂದು ಮೂರು ಮೂರು ತಿಂಗಳಿದೆ ಇದು. ಮೂರು ತಿಂಗಳ ನಂತರ ಮತ್ತೆ ಕಾಳಿನ ಬಲಿಯಕ್ಕೆ ಸರ್ ಸ್ಟಾರ್ಟ್ ಆಯ್ತದೆ ಎಳೆದೀಗ. ಇದು ಸರ್ ಏನಿಲ್ಲ ಅಂತಂದರೆ ಈ ಬಳ್ಳಿಗಳಲ್ಲೆಲ್ಲ ಒಂದು ನಲ್ವತ್ತೈವತ್ತು ಕೆ ಜಿ ಅಂತೂ ಗ್ಯಾರಂಟಿ, ಅಂದರೆ ಅಷ್ಟು ಹೈಟಲ್ಲಿಲ್ಲ ಸರ್. ನಾನು ರೈತರಿಗೆ ಒಂದು ಅಡ್ವೈಸ್ ಮಾಡೋದು ಏನು ಅಂತಂದರೆ, ಈಗ ನಾವು ಬರೀ ಕೆಲವರು ಹೊಗೆ ಸೊಪ್ಪೆ ಬೆಳೀತಾರೆ, ಕೆಲವರು ಅಡಿಕೆನೇ ಬೆಳೀತಾರೆ. ಅದು ಹಾಕಿದರೆ ಏನೇನು ಬರಲ್ಲಪ್ಪ, ಏನು ನಾವೀಗ ಯಾರಾದರೂ ಒಬ್ಬ ಹಾಕಿದರೆ ಅವನಿಗೆ ಅನುಭವ ಇಲ್ಲ, ಸುಮ್ಮನೆ ಹಾಳು ಮಾಡ್ಕೊಂಡ್ರೆ ಸುಳ್ಳು ಸರ್ ಅದು. ಈಗ ಹೊರ ರಾಷ್ಟ್ರಗಳಲ್ಲೇ ಬೆಳೀತಾರೆ, ನಮ್ಮ ಇಲ್ಲಿ ಇಂಡಿಯಾ ಅದು, ಅದರಲ್ಲೂ ನಮ್ಮ ಈ ಮೈಸೂರು, ತುಮಕೂರು, ನಿಮ್ಮ ಶಿವಮೊಗ್ಗ, ಕೊಡಗು ಇವೆಲ್ಲ ಸರ್ ಚಿನ್ನದಂಥ ಭೂಮಿ. ಎಲ್ಲಿ ಅಡಿಕೆ ಬೆಳೀತಿರೋ ಆ ಭೂಮಿನಲ್ಲಿ ನೀರಾವರಿ ಇದ್ದರೆ ನೀವು ಸಾಕಷ್ಟು ಮೆಣಸನ್ನು ಈ ಥರ ಸೂಕ್ಷ್ಮವಾಗಿ ಬೆಳೆದ್ರೆ ಒಳ್ಳೆ ರೇಟ್ ಇದೆ ಸರ್ ಪೆಪ್ಪರಿಗೆ. ಏನಿಲ್ಲ ಅಂತಂದರೆ ನೀವು ಅಡಿಕೆ ಮರಕ್ಕೆ ನೀವು ಅದನ್ನು ಬೆಳೆಸ್ಕೊಂಡು ಹೋದ್ರ ಸಮೇತ ಕೆಲವರೊಂದು ರೈತರಿಗೆ ಅನುಭವ ಇದೆ, ಅಡಿಕೆ ಗಿಡಕ್ಕೆ ಕೊಟ್ಟರೆ ಅಪ್ಪ ಇದು ಅಡಿಕೆ ಫಸಲು ಕಡಿಮೆ ಆಗ್ತದೆ ಹಾಗೆ ಹೀಗೆ ಅಂತೇಳಿ. ಅವೆಲ್ಲ ಸುಳ್ಳು ಸುದ್ದಿ ಸರ್. ಏನಿಲ್ಲ, ಚೆನ್ನಾಗಿ ಆರ್ಗ್ಯಾನಿಕ್ ಗೊಬ್ಬರ ಕೊಡಿ, ಹೆಲ್ತಿಯಾಗಿ ಅಡಿಕೆನೂ ಬರುತ್ತೆ, ನಿಮಗೆ ಮೆಣಸು ಬರ್ತದೆ. ಮೆಣಸು ಹಾಕೋದ್ರಿಂದ ನಿಮಗೆ ಫಸಲಲ್ಲಿ ಯಾವುದೇ ಥರ ನಿಮಗೆ ಅಡಿಕೆನಲ್ಲಿ ಕುಂದುಕೊರತೆಗಳು ಬರೋದಿಲ್ಲ, ಆಯಿತಾ. ಮೆಣಸಿಗೆ ಇವಾಗೆಲ್ಲ ಇವತ್ತಿನ ಇದರಲ್ಲಿ ಸರ್ ಈಗ ಏಳ್ನೂರ ಐವತ್ತುವರೆಗೂ ರೇಟ್ ಬಂದಿತ್ತು, ಈಗ ಒಂಚೂರು ಕಡಿಮೆ ಆಗಿದೆ, ಆರುನೂರ ಎಂಬತ್ತು ಆರುನೂರ ಎಪ್ಪತ್ತಲ್ಲೇ ಇದೆ. ಸಾಕಷ್ಟು ರೈತರು ನೀವು ಮೆಣಸನ್ನು ಹಾಕ್ತು ಅಂತಂದರೆ ನೀವು ಸಿಲ್ವರ್ ಓಕಿಗೆ ಹಾಕ್ಕೊಳ್ಳಿ, ಇಲ್ಲ ನಂದಿ ಮರನ ಹೊನ್ನೆನ, ಅಲ್ಲ ನಿಮ್ಮ ಬೇರೆ ಯಾವುದಾದ್ರೂ ಸಾಗುವಾನಿ ಇದೆಯಾ, ಅಲ್ಲ ಅಡಿಕೆ ಇದೆಯಾ, ಎಲ್ಲದಕ್ಕೂ ನಡ್ರಿ. ಸ್ವಲ್ಪ ಪ್ರಿಕಾಷನ್ ಪ್ರಿಕಾಷನ್ ಏನಪ್ಪ ಅಂತಂದರೆ ನೀರು ಮೇಯ್ನಾಗಿ ನೀರು ನಿಲ್ತಕ್ಕಂಥ ಪ್ರದೇಶ ಅಲ್ಲ, ಹೈಟ್ ಇರೋ ಜಾಗಕ್ಕೆ ಮೆಣಸು ಕೊಟ್ಕೊಳ್ಳಿ, ಸ್ವಲ್ಪ ಕ್ಲೀನಾಗಿ ನೋಡಿಕೊಂಡ್ರೆ. ನಾವು ಎಷ್ಟೋ ಕಡೆ ಕೊಟ್ಟಿದ್ದೀವಿ ಭಾಳ. ನಿಮ್ಮ ಸರ್ ಹೇಳಬೇಕು ಅಂತಂದರೆ ಇಲ್ಲಿ ದಬ್ಬೆಘಟ್ಟ ಮಂದಗೆರೆ ಹೊನ್ನೇಗೌಡ್ರು ಅಂತೇಳಿ ಅವ್ರ ತೋಟ ನೋಡಿ ಭಾರಿ ಚೆನ್ನಾಗಿ ಮೆಣಸು ಬೆಳೀತಾರೆ ಸರ್. ನಮಗೆ ಆಶ್ಚರ್ಯ ಆಗ್ತದೆ ಇವರು ಹೇಗೆ ಬೆಳೆದಿರ ಅಂತಕ್ಕಂಥದ್ದು. ನಮ್ಮಲ್ಲಿ ಈ ಥರ ಬಳ್ಳಿ ಇದೆಯಲ್ಲ, ಹೀಗೇ ಇದೆ ಸರ್ ಅವ್ರದ್ದು ಕೂಡ. ರೈತರೆಲ್ಲ ಇವತ್ತಿನ ನೋಡಿ ಕಬ್ಬಿಗೆ ರೇಟ್ ಇಲ್ಲ, ಇನ್ನೊಂದು ಟೈಮಲ್ಲಿ ಸರ್ ಇನ್ನು ಬರ್ತಾ ಬರ್ತಾ ಅಡಿಕೆಗೂ ರೇಟ್ ಇರಲ್ಲ, ಎಲ್ಲಿ ನೋಡಿದ್ರಲ್ಲ ಅಡಿಕೆ. ನೀವು ಮಿಶ್ರ ಬೆಳೆಗಳನ್ನ ಮಾಡ್ಕೊಂಡ್ರೆ ಒಂದಲ್ಲ ಒಂದರಲ್ಲಿ ರೈತರಿಗೆ ಬದುಕು ಒಂದು ಒಳ್ಳೆ ದಾರಿ ಆಗ್ತದೆ. ಈ ಮೆಣಸಿನ ಇದರಲ್ಲಂತೂ ನಿಮ್ಗೆ ಯಾವುದೇ ಕಾಲದಲ್ಲೂ ಸೋಲಿಲ್ಲ ಸರ್. ಈಗ ನೀವು ಈಗ ರಾಸಾಯನಿಕ ಈ ಫಂಗಿಸೈಡ್ಸ್ಗಳು ಏನಿದೆಯೋ, ಈಗ ನಾವಿಲ್ಲಿ ಸಾಧಾರಣ ಅಂತಂದರೆ ಮ್ಯಾಟ್ಕೋ, ಮೆಟಲಾಕ್ಸಿಲು, ರೆಡಮಿಲ್ ಗೋಲ್ಡ್ ಈ ಥರನೆಲ್ಲ ನಾವು ಮಳೆಗಾಲದಲ್ಲಿ ಬುಡಕ್ಕೆಲ್ಲ ಹುಯ್ತೀವಿ, ಸ್ಪ್ರೇ ಮಾಡ್ತೀವಿ. ನೀವು ಅದು ಬೇಡ ಅಂತಂದರೆ ಸರ್ ನೀವು ಈಗ ಏಪ್ರಿಲ್ ಲಾಸ್ಟ್ ಮೇ ತಿಂಗಳಲ್ಲಿ ನಿಮಗೊಂದು ನೂರು ಬಳ್ಳಿ ಇದ್ದರೆ ಒಂದು ಎರಡು ಟ್ರಾಕ್ಟ್ರು ಅಥವಾ ಒಂದೂವರೆ ಟ್ರ್ಯಾಕ್ಟ್ರು ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರಕ್ಕೆ ನೀವು ಒಂದು ಹತ್ತರಿಂದ ಹದಿನೈದು ಕೆ ಜಿ ಡ ಇದು ಟ್ರೈಕೋಡರ್ಮ, ಒಂದು ಐದಾರು ಕೆ ಜಿ ಸುಡಮಾನಸ ಮತ್ತು ಸ್ವಲ್ಪ ಒಳ್ಳೆ ಗುಣಮಟ್ಟದ ಬೇವಿನ ಹಿಂಡಿ ಎಲ್ಲ ಮಿಶ್ರ ಮಾಡಿ ಹಾಕ್ತು ಅಂತಂದರೆ ಅದು ನೆರಳಿರ್ತಕ್ಕಂಥ ಮರದ ಕೆಳಗಡೆ ನೀವು ಶೇಖರಣೆ ಮಾಡಿ ಅದಕ್ಕೆ ತೆಂಗಿನ ಗರಿಗಳನ್ನು ಮುಚ್ಚಿಬಿಟ್ಟು ನೀರು ಕೊಡಿ. ಅಂದರೆ ಅದು ತುಂಬ ಬಿಸಿಲಲ್ಲಿ ಒಣಗಬಾರ್ದು. ಅವಾಗ ಏನಾಗುತ್ತೆ ನಿಮಗೆ ಅದೆಲ್ಲ ಫುಲ್ಲು ಅದರಲ್ಲಿ ಫಂಗಸ್ ಥರ ಬೆಳೀತದೆ ಸರ್. ಅದನ್ನು ನೀವು ಪ್ರತಿಯೊಂದು ಬಳ್ಳಿ ಕೊಡ್ತಾ ಬಂದರೆ ಒಳ್ಳೆ ಫಲವತ್ತು ಮತ್ತು ರೋಗ ನಿರೋಧಕ, ಯಾವುದೇ ಥರದ ಕಾಯಿಲೆ ಬರಲಿಕ್ಕೆ ಬಿಡೋದಿಲ್ಲ ಸರ್. ಅದನ್ನು ನೀವು ಮಾಡ್ಕೊಳ್ಬೋದು. ಇವೆಲ್ಲ ಸಣ್ಣ ಸಣ್ಣ ಪ್ರಮಾಣದಲ್ಲಿ ನೀವೊಂದು ಸ್ವಲ್ಪ ರೈತರು ಬುದ್ಧಿವಂತರಾದರೆ ಇದನ್ನೆಲ್ಲ ಅಳವಡಿಸಿದರೆ ನೀವು ಒಳ್ಳೆ ಹಣ ಗಳಿಸ್ಬೋದು, ಒಳ್ಳೆ ಉತ್ತಮವಾದ ಮೆಣಸನ್ನು ಬೆಳೀಬೋದು.